ಕರುನಾಡು ಟೈಮ್ಸ್ ಚಾನಲ್ ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಕರ್ನಾಟಕದಲ್ಲೂ ಆಚರಣೆ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ಅಂದ್ರೆ ಅದರ ಹಿನ್ನೆಲೆ, ಅದಕ್ಕಿರುವ ಶಕ್ತಿ. ಮಹಾತ್ಮ ಗಾಂಧೀಜಿಯವರು ಈ ದೇಶದ ಪ್ರಜಾತಂತ್ರ ವ್ಯವಸ್ಥೆಗಾಗಿ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ನಡೆಸಿದಂತ ಹೋರಾಟಗಳು, ಡಾಕ್ಟರ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ, ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಎಂತೆಂಥ ಮಹನೀಯರು ಕೊಟ್ಟಂತ ಪ್ರಜಾಪ್ರಭುತ್ವ ಇವತ್ತು ಎಲ್ಲೋ ದಿಕ್ಕು ತಪ್ಪಿ ಹೋಗ್ತಾ ಇದೆ. ಎಲ್ರೂ ಯೋಚನೆ ಮಾಡಬೇಕು, ನಾವು ಪ್ರಾಮಾಣಿಕವಾಗಿ ಪ್ರಜಾಪ್ರಭುತ್ವದಲ್ಲಿ ಇದ್ದೀವಿ ಅಂತ ಅಂದ್ಬಿಟ್ಟು ಹೇಳಿ ಇವತ್ತು ಚಿಂತನೆ ಮಾಡಬೇಕಾಗಿದೆ. ಖಂಡಿತ ಇಲ್ಲ, ಇವತ್ತು ವಿಶ್ವದಲ್ಲೇ ಇಲ್ಲ. ರಷ್ಯಾದಲ್ಲಿ ಪುಟಿನೋ ಇಪ್ಪತ್ತೈದು ವರ್ಷದಿಂದ ಇದ್ದಾರೆ. ಟ್ರಂಪ್ ಹುಚ್ಚುಚ್ಚಾಡ್ತಾನೆ, ಕೊರಿಯಾ ಹುಚ್ಚುಚ್ಚಾಡ್ತಾರೆ. ಈ ದೇಶದ, ಪ್ರಪಂಚದ ಅನೇಕ ಕಡೆ ಪ್ರಜಾಪ್ರಭುತ್ವದ ತಾಯಿ ಬೇರು ಹೋಗ್ತಾ ಇದೆ. ನೇಪಾಳದಲ್ಲಿ ಗಲಾಟೆ ಆಯ್ತು, ಬಂಗಾಳದಲ್ಲಿ ಗಲಾಟೆ ಆಯ್ತು, ಈಗ ಇಂಗ್ಲೆಂಡ್ ಅಲ್ಲಿ ಗಲಾಟೆ ಶುರು ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಹೋಗಿ ಜಾತಿ ಪ್ರಭುತ್ವ, ಕೇಂದ್ರ ಸರ್ಕಾರ ಈಗ ಜಾತಿಯ ಸಮೀಕ್ಷೆಯನ್ನ ಮಾಡೋದಕ್ಕೆ ಅವರು ಹೊರಟಿದ್ದಾರೆ. ಕರ್ನಾಟಕದಲ್ಲಿ ಇವರು ಹೊರಟಿದ್ದಾರೆ. ಕರ್ನಾಟಕ ಭಾಷಾವಾರು ಪ್ರಾಂತ್ಯ, ಭಾಷೆಯ ಹೆಸರಿನಲ್ಲಿ ನಿರ್ಮಾಣದ್ದು ಕರ್ನಾಟಕ. ಇದು ಯಾರಿಗೂ ಅರ್ಥ ಆಗಿಲ್ಲ. ನಿಮಗೆ ಹೇಳೋದಾದ್ರೆ ಈ ಆ ಪ್ರಜಾಪ್ರಭುತ್ವ ಅಂದ್ರೆ ಸರ್ವಾಧಿಕಾರ, ಪ್ರಜಾಪ್ರಭುತ್ವ ಅಂದ್ರೆ ವಂಶಾಡಳಿತ. ವಂಶಾಡಳಿತ ಇವತ್ತು ಕರ್ನಾಟಕದಲ್ಲಿ ವಂಶಾಡಳಿತ, ಬಿಹಾರದಲ್ಲಿ ವಂಶಾಡಳಿತ, ತಮಿಳುನಾಡಿನಲ್ಲಿ ವಂಶಾಡಳಿತ, ಜಾರ್ಖಂಡ ವಂಶಾಡಳಿತ. ಕರ್ನಾಟಕದಲ್ಲೂ ನಾಲ್ಕು ಜನ ಐದು ಜನಕ್ಕೆ ಇಡೀ ರಾಜ್ಯ ಹಂಚಿಕೆ ಆಗಿದೆ. ಮತ್ತಿಲ್ಲಿ ಅಪ್ಪ ಎಂ ಎಲ್ ಎ, ಮಗ ಮಂತ್ರಿ, ಸೊಸೆ ಎಂ ಪಿ, ಅನೇಕ ಕಡೆ ಅಪ್ಪ ಮಂತ್ರಿ, ಮಗ ಅವರವರೇ ಅವರವರೇ. ಇದು ಪ್ರಜಾಪ್ರಭುತ್ವ. ಭ್ರಷ್ಟರಿಗಾಗಿ, ಕೊಲೆಗಡಿಕರಿಗಾಗಿ ಇದು ಪ್ರಜಾಪ್ರಭುತ್ವ ಅಂತ ಕರಿತಾ ಇದ್ದೀವಿ ನಾವು. ಒಳ್ಳೇದಲ್ಲ. ಪ್ರಜಾಪ್ರಭುತ್ವ ಅಂದರೆ ಶ್ರೀಮಂತರ ದರ್ಬಾರ್. ಕರ್ನಾಟಕ, ತಮಿಳುನಾಡು, ಬಿಹಾರ, ಆಂಧ್ರ. ಇವತ್ತು ಪ್ರಜಾಪ್ರಭುತ್ವ ಅಂತಂದ್ರೆ ನಾವು ವಕೀಲರುಗಳ ಬಗ್ಗೆ ಮಾತನಾಡಂಗಿಲ್ಲ, ಕಷ್ಟ. ನ್ಯಾಯಾಲಯದ ಬಗ್ಗೆ ಮಾತನಾಡಂಗಿಲ್ಲ, ಕಷ್ಟ. ಮಠಾಧಿಪತಿಗಳಂಗೆ ಮಾತಾಡಂಗಿಲ್ಲ, ಕಷ್ಟ. ಕೆಲವು ಮಂತ್ರಿಗಳ ಬಗ್ಗೆ ನಾವು ಮಾತನಾಡಂಗಿಲ್ಲ, ಕಷ್ಟ. ಅಷ್ಟು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗೋಗಿದೆ. ಇದು ಎಂತ ಪ್ರಜಾಪ್ರಭುತ್ವ ಇದು? ಭಯಭೀತಿಯ ವಾತಾವರಣದ ಪ್ರಜತ್ವ. ಸದ್ಗುರುಗಳ ಬಗ್ಗೆ ಮಾತನಾಡಂಗಿಲ್ಲ, ಸಿನಿಮಾ ನಟರುಗಳ ಬಗ್ಗೆ ಮಾತನಾಡಂಗಿಲ್ಲ, ಅಟ್ಟಹಾಸದ ಮಂತ್ರಿಗಳ ಬಗ್ಗೆ ಮಾತನಾಡಂಗಿಲ್ಲ. ಶಾಸನಸಭೆ, ವಿಧಾನ ಪರಿಷತ್ತು ಭ್ರಷ್ಟರ ಕೂಟ ಆಗಿದೆ. ಇದು ಪ್ರಜಾಪ್ರಭುತ್ವ ಉಳಿಬೇಕು ಅನ್ನೋದಾದ್ರೆ ಬದಲಾವಣೆ ಆಗ್ಬೇಕು, ಪ್ರಾಮಾಣಿಕವಾಗಿ ಬದಲಾವಣೆ ಆಗ್ಬೇಕು. ಮೂಲಭೂತವಾಗಿ ಬದಲಾವಣೆ ಆಗ್ಬೇಕಾಗಿರೋದು ಚುನಾವಣಾ ವ್ಯವಸ್ಥೆ ಮೂಲಭೂತವಾಗಿ ಬದಲಾವಣೆ. ಎರಡನೇದು ನ್ಯಾಯಾಲಯ ಮತ್ತು ನೀವು ಮಾಧ್ಯಮದವರು ಪ್ರಾಮಾಣಿಕವಾಗಿ ಮನಸ್ಸು ಮಾಡಿದ್ರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ಒಳ್ಳೆ ಶಕ್ತಿ ಸಿಗುತ್ತೆ, ಗೌರವ ಸಿಗುತ್ತೆ. ಇದು ಪ್ರಜಾಪ್ರಭುತ್ವಕ್ಕೆ ಮೂಲಭೂತವಾಗಿ ಚುನಾವಣೆಯ ವ್ಯವಸ್ಥೆ ಭ್ರಷ್ಟರಿಂದ ಹೊರಗೆ ಬರಬೇಕು. ಮತಗಳು ವ್ಯಾಪಾರ ಆಗ್ಬಾರ್ ಆಗ್ಬಾರ್ದು. ಕೆಲವರ ಸೊತ್ತು ಶಾಸನಸಭೆ, ಲೋಕಸಭೆ ಕೆಲವು ಸೊತ್ತಾಗಬಾರ್ದು. ಮತ್ತು ಈ ದೇಶ ಶ್ರೀಮಂತರ ಕೈಲಿ ಅದಾನಿ, ಅಂಬಾನಿ ಸೇರಿದಂತೆ ಈ ದೇಶ ಅವ್ರ ಕೈಲಿ ಹೋಗ್ಬಾರ್ದು. ಇದು ಮಹಾತ್ಮ ಗಾಂಧೀಜಿಯವರು ಮಾಡಿದಂತ ಅದ್ಭುತ. ನಾವಂತೂ ಪ್ರತಿ ವರ್ಷ ಈ ವಿಚಾರದಲ್ಲಿ.